ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಲಿಯುಗದ ಕಾಮಧೇನು, ಬೇಡಿದ ವರವನ್ನು ನೀಡುವಂತಹ ಕಲ್ಪವೃಕ್ಷ ನಮ್ಮ ಪೂಜ್ಯ ಗುರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳನ್ನು ಮನದಲ್ಲಿ ನೆನೆಯುವವರಿಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಹತ್ತಿರ ಸುಳಿಯೋದಿಲ್ಲ. ಯಾವುದೇ ರೀತಿಯ ನಾವು ಮಾಡಿದಂತಹ ಪಾಪಗಳನ್ನು ಬಹುಬೇಗ ಕಳೆಯುವಂತಹ ಶಕ್ತಿ ರಾಯರಿಗಿದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ರಾಯರ ಮಂತ್ರಾಕ್ಷತೆ, ಪಾದೋದಕ ಹಾಗೂ ಮೃತ್ತಿಕಾ ಪ್ರಸಾದಕ್ಕೂ ಕೂಡ ಅದರದ್ದೇ ಆದ ವಿಶೇಷ ಶಕ್ತಿ ಇದೆ. ಸ್ನೇಹಿತರೆ, ಮಂತ್ರಾಕ್ಷತೆ ಹಾಗೂ ಮೃತ್ತಿಕಾ ಪ್ರಸಾದದ ಬಗ್ಗೆ ಈ ಹಿಂದೆಯೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಪಾದೋದಕದ ಬಗ್ಗೆ ತಿಳಿದುಕೊಳ್ಳೋಣ. ಭೂತ ಪ್ರೇತ ಪಿಶಾಚಾದಿ ಭಯಂ ನಾಸ್ತಿ ಕದಾಚನ ಎಂಬ ಶ್ಲೋಕ ಪಾದೋದಕದ ಮಹಿ ಮಹಿಮೆಯನ್ನು ತಿಳಿಸುತ್ತೆ. ಈ ಒಂದು ಶ್ಲೋಕದ ಅರ್ಥವಂದರೆ ಭೂತ ಪ್ರೇತ ಪಿಶಾಚಿಗಳ ಭಯ ಎಂದಿಗೂ ಇರೋದಿಲ್ಲ ಅಂತ. ಪಾದೋದಕವು ಪೀಡಕ ಶಕ್ತಿಗಳ ಭಯವನ್ನು ನಿವಾರಿಸುವಂತಹ ಶಕ್ತಿಯನ್ನು ಹೊಂದಿದೆ. ರಾಯರ ಪಾದೋದಕವು ಭೂತ ಪ್ರೇತ ಮತ್ತು ಪಿಶಾಚಿ ಈ ಥರ ಯಾವುದೇ ದುಷ್ಟಶಕ್ತಿಗಳ ಕಷ್ಟವನ್ನು ನಿವಾರಿಸುತ್ತೆ. ಇದನ್ನು ಭಕ್ತಿಯಿಂದ ಸ್ವೀಕರಿಸುವಂಥವ್ರಿಗೆ ರಾಯರ ಅನುಗ್ರಹವಾಗುತ್ತೆ. ಈ ಪಾದೋದಕವನ್ನು ಭಕ್ತಿಯಿಂದ ನಂಬಿ ಸ್ವೀಕರಿಸುವವ್ರಿಗೆ ಅದು ಶಕ್ತಿಯನ್ನು ಕೂಡ ನೀಡುತ್ತೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಂಡರೂ ರಾಯರ ಪಾದೋದಕವನ್ನು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣಬಹುದು. ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ನಮ್ಮ ಬಳಿ ಸುಳಿಯದಲ್ಲೇ ಇರೋದಕ್ಕೂ ಪಾದೋದಕ ತುಂಬಾ ನಮಗೆ ಸಹಾಯಕ ಮಾಡುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ ಅಪಾರ.
ಹಾಗಿದ್ರೆ ಬನ್ನಿ, ಮೊದಲಿಗೆ ಪಾದೋದಕ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಪಾದೋದಕ ಎನ್ನುವುದು ಒಂದು ಸಂಸ್ಕೃತ ಪದ. ಪಾದ ಅಂದರೆ ನಮಗೆ ಗೊತ್ತಿರುವ ಹಾಗೆ ನಮ್ಮ ಪಾದಗಳು, ಉದಕ ಅಂದರೆ ನೀರು, ಪಾದೋದಕ ಅಂದರೆ ಗುರುಗಳ ಪಾದವನ್ನು ತೊಳೆದಂತಹ ಪವಿತ್ರವಾದ ನೀರು. ರಾಯರ ಪಾದವನ್ನು ತೊಳೆದಂತಹ ಪವಿತ್ರವಾದ ನೀರಿಗೆ ಪಾದೋದಕ ಅಂತ ಕರೆಯೋದು.
ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರ ಮಹಾಯಶ. ಪೂಜ್ಯ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ಪ್ರಸಾದ, ಮಂತ್ರಾಕ್ಷತೆ ಹಾಗೂ ಪಾದೋದಕದ ಮಹತ್ವವನ್ನು ನಾವು ತಿಳಿದುಕೊಳ್ಬೇಕು. ನರಮಾನವರಾದ ನಾವು ಈ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ಇರ್ತೀವಿ. ಅಷ್ಟೇ ಅಲ್ಲದೆ ಯಾವುದೇ ಒಂದು ರೀತಿಯ ಪಾಪಗಳನ್ನು ಮಾಡೇ ಇರ್ತೀವಿ, ತಿಳಿದೋ ತಿಳಿಯದೆಯೋ ಮಾಡಿರ್ತೀವಿ ಪಾಪಗಳನ್ನು. ಪೂಜ್ಯ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆ ಹಾಗೂ ಪಾದೋದಕ ಮತ್ತು ಮೃತ್ತಿಕಾ ಪ್ರಸಾದದ ಮಹತ್ವವನ್ನು ತಿಳಿದು ಅದನ್ನು ಪ್ರತಿನಿತ್ಯ ಬಳಸುತ್ತಾ ಬರೋಣ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದದ್ದಿಷ್ಟೇ, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಇನ್ನಷ್ಟು ಒಳ್ಳೆಯ ಉಪಯುಕ್ತ ಮಾಹಿತಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.